ಹಾಯ್ ಫ್ರೆಂಡ್ಸ್, ಇದು ನನ್ನ ಹೊಲ. ನಾನು ಇದೇ ಬೆಂಗಳೂರಾಗ ಇದೀನಲ್ಲ, ಇಲ್ಲೇ ಹೊಲ ತೊಗರಿ ಬಿತ್ತೀನಿ. ಹಿಂಗೈತೆ ತೊಗರಿ. ದಿನಾಲಿ ಬೆಂಗಳೂರು ವೀಡಿಯೋ, ಬೆಂಗಳೂರಲ್ಲೇ ಇದ್ದಿದ್ದು, ಅಲ್ಲಿ ಬೆಂಗಳೂರು ವೀಡಿಯೋ ಇಕ್ತಿದ್ದೆ. ಇವತ್ತು ಊರಿಗೆ ಬಂದೀನಿ. ಅದಕ್ಕೆ ಊರಾಗ ಹೊಲ, ನನ್ನ ಹೊಲ ಇಕ್ಕನಂತ ವಿಡಿಯೋ ಮಾಡ್ತಾಯಿದ್ದೀನಿ. ಹಿಂಗೈತೆ ನೋಡು ಫ್ರೆಂಡ್ಸ್, ಇದು ತೊಗರಿ. ಇದಕ್ಕೆ ಎಣ್ಣೆ ಹೊಡಿಬೇಕು, ಮತ್ತು ಇದಕ್ಕೆ ಯಾವ ಎಣ್ಣೆ ಹೊಡಿಬೇಕು ನೋಡ್ಕೊಂಡು ಹೋಗ್ತಾಯಿದ್ದೀನಿ. ಹೋಗಿ ಅದನ್ನು ಎಣ್ಣೆ ತಂದು ಹಾಕಿದ್ರೆ ಹೊಡಿತಾರೆ ಯಾರಾದರೂ ಹೇಳಿದರೆ. ಪರವಾಗಿಲ್ಲ ತೊಗರಿ, ನನ್ನ ತೊಗರಿ ನೋಡು. ಬ್ಯಾಕ್ ಕ್ಯಾಮ್ರಾ ಬರ್ತಾ ಇಲ್ಲ ಇದು? ಹಾಂ, ಬರೋಕಲ್ಲ ಏನೋ ಅದು ನನ್ನ ಆಪ್ಷನ್ ಗೊತ್ತಾಗ್ತಾಯಿಲ್ಲ. ಹಿಂಗೈತೆ ತೊಗರಿ. ಒಂದು ನಿಮಿಷ ರಿವರ್ಸ್ ತೋರಿಸ್ಬಿಡ್ತೀನಿ. ಇದೇ ನನ್ನ ತೊಗರಿ ನೋಡಿ ಫ್ರೆಂಡ್ಸ್, ಹಿಂಗೈತೆ ತೊಗರಿ. ಪರವಾಗಿಲ್ಲ. ಹ್ಞೂ. ಏನೋ ದೇವ್ರ ಆಶೀರ್ವಾದ. ನಾವು ಎಲ್ಲಿದ್ದರೂ ಕೂಡ ನಾವು ಒಬ್ಬರಿಗೆ ಅನ್ಯಾಯ ಮಾಡೋದಿಲ್ಲ. ಆದ್ರೆ ಅಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಅಲ್ಲ, ಸ್ವಲ್ಪ ನೀರಿ ನೀರಿನ ಹೊಲ ಇದು. ಆ ಕಡೆ ತಾವು ಜಾಸ್ತಿ ಆಗೈತೆ. ಇದೆಲ್ಲ ಹೋಗೋಕ್ಕಾಗೋದಿಲ್ಲ. ಏನದು ಟ್ರ್ಯಾಕ್ಟ್ರ್ ಕೂಡ ಬಿಚ್ಚಿಬಿಟ್ಟಿನಿ. ಅಂದ್ರೆ ನಾನು ಊರಾಗ ಇರಕ್ಕಲ್ಲ, ಅದಕ್ಕೆ ಟ್ರ್ಯಾಕ್ಟ್ರ್ ಕೂಡ ಬಿಚ್ಚಿಬಿಟ್ಟಿನಿ. ಹಿಂಗೈತೆ ಹೊಲ. ಬೆಳೆದಲ್ಲಿ ಚಗ್ಗಿ ಬೆಳೆದ್ಬಿಟ್ಟತ್ತ, ಇಲ್ದಲ್ಲಿಲ್ಲ ಇಲ್ದಲ್ಲಿಲ್ಲ ಅಂಬಕ್ಕೇನಿಲ್ಲ, ಅದೇ ಸ್ವಲ್ಪ ಸಣ್ಣಗೈತೆ. ಇದು ಸ್ವಲ್ಪ ಎತ್ತರ ಆಗೈತೆ, ಈ ಕಡೆ ಎಲ್ಲ ಎತ್ತರ ಆಗೈತೆ. ಹಿಂಗೈತೆ. ಏನೋ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಬೇವಿನ ಮರ ಇತ್ತು. ಇಲ್ಲಿ ಯಾಕಂದ್ರೆ ಇದು ಇಲ್ಲಿ ಬೇವಿನ ಮರ ಇತ್ತು. ಈ ಬೇವಿನ ಮರ ಬಿದ್ದೋಗ್ಬಿಡ್ತು ಮೊನ್ನೆ ಮಳೆಗೆ. ದೊಡ್ಡದೇ ಇತ್ತು ಇದು, ನಮ್ಮಪ್ಪ ಬೆಳೆಸಿದ್ದ. ಇದು ಹಿಂಗೆ ಐತೆ. ಮನೆ ಒಳಗೆ ಮಳೆಗೆ ಬಿದ್ದೋಗ್ಬಿಡ್ತಿ. ಅವರು ಗಿಡ ತಗೊಂಡೋದ್ರು. ಗಿಡ ತಗೊಂಡೋದವ್ರು ನಮಗೇನು ರೊಕ್ಕನೂ ಕೊಟ್ಟಿಲ್ಲ.
ಹಿಂಗೈತೆ ನನ್ನ ಹೊಲ. ನೋಡಿ ಫ್ರೆಂಡ್ಸ್, ನಮ್ಮ ಕತೆ ಹೆಂಗೈತೆ. ಏನೋ ಸಾಲ ಸೂಲ ಮಾಡ್ಕೊಂಡಿವಿ, ಬೆಂಗ್ಳೂರಿಗೆ ಹೋಗೀವಿ, ಅಲ್ಲೇ ಇದ್ದೀವಿ, ಯಾವುದೋ ಒಂದು ಡ್ಯೂಟಿ ಮಾಡ್ತೀವಿ. ಹಾಂ, ಆಮೇಲೆ ಹೊಲಗಳು ಹೆಂಗೋ ಮಾಡ್ಕೊತಿದ್ವಿ. ಇಲ್ಲಿ ಊರಾಗ ಇದ್ರೆ ನಡೆಯಂಗಿಲ್ಲ ನಮ್ಮದು. ಹಂಗೆ ಮತ್ತು ಅದು ಇದು ಎಲ್ಲ ನೋಡ್ಕೋಬೇಕು, ಮಾಡ್ಬೇಕು. ಮತ್ತು ಯಾವುದೋ ಒಂದು ಮಾಡ್ಲಿದ್ರೆ ನಿರ್ವಿಲ್ಲ. ತೊಗರಿ ಪರವಾಗಿಲ್ಲ, ಎಣ್ಣೆ ಹೊಡಿಬೇಕು ಇವಾಗ. ಎಣ್ಣೆ ಎಣ್ಣೆ ಹೊಡೆದ್ರೆ ಈ ಕಾಪು ಎಲ್ಲ ಸೆಟ್ ಆಗುತ್ತೆ. ಇನ್ನು ಮಳೆ ಐತೆ ಅಂತ ಹೇಳ್ತಾರೆ. ಮೊನ್ನೆನೇ ಹೊಡಿಸಿದ್ರು, ಸ್ವಲ್ಪ ಮಾಡಾಗಿತ್ತು, ಅದಕ್ಕೆ ಇದು ನಿಂದಿರ್ಸಿದೆ. ಯಾಕಂದ್ರೆ ಮತ್ತೆ ಎಷ್ಟಾಗುತ್ತೆ ಅಂತ. ಹಿಂಗೈತೆ ಫ್ರೆಂಡ್ಸ್ ಹಿಂಗೆ. ಹ್ಞೂ ಪರವಾಗಿಲ್ಲ. ನೋಡಿರಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೇರಿ. ನಾನು ಬಡವ, ಏನೋ ಒಂದು ಮಾಡ್ತಾಯಿದ್ದೀನಿ. ಅಲ್ಲಿ ದುಡಿಯೋಕೆ ಹೋಗ್ಬೇಕು, ಇಲ್ಲಿ ನೋಡ್ಕೊ ಹೊಲ ನೋಡ್ಕೋಬೇಕು. ಹಂಗಾದ್ರೆ ಜೀವನ, ಇಲ್ಲಂದ್ರೆ ಜೀವನ ಇಲ್ಲ. ನೋಡ್ರಿ, ವೀಡಿಯೋ ಕೊನೆಯ ತನಕ ನೋಡಿರಿ ಫ್ರೆಂಡ್ಸ್. ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಯಾವುದೋ ಒಂದು ಸ್ವಲ್ಪ ಬೆಲ್ ಐಕನ್ ಮಾಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಂದು ಚಿಕ್ಕ ಚಾನಲ, ಏನೋ ಒಂದು ತಿಳಿದಿದ್ದು ಮಾಡ್ತೀನಿ, ಇನ್ನೂ ಮಾಡ್ತೀನಿ. ಸ್ವಲ್ಪ ಟೈಮಿಲ್ಲ, ಕೆಲಸ ಬಿಟ್ಟು ಅಲ್ಲಲ್ಲಿ ಒಂದೊಂದು ಜಾಗಕ್ಕೆ ಹೋದ್ರೆ ಆಗುತ್ತೋ. ಯಾಕಂದ್ರೆ ಇವಾಗ ಆಗಂಗಿಲ್ಲ, ಕೆಲಸ ಬಿಟ್ಟು ಹೋಗೋಕೆ ಆಗಂಗಿಲ್ಲ. ಅದಕ್ಕಾಗಿ ಹೆಂಗೋ ಇದ್ದಂಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕರಿ, ಸ್ವಲ್ಪ ಲಾಸ್ಟ್ವರೆಗೆ ನೋಡಿರಿ ವೀಡಿಯೋ ಎಲ್ಲ. ನಮ್ಮ ಹೊಲ ಲಾಸ್ಟ್ವರೆಗೆ ತೋರಿಸ್ತೀನಿ. ಹಿಂಗಿದ್ದೀನಿ. ಹಳ್ಳಿಯವರ ಕಡೆ ಅಂದ್ರೆ ಪ್ರಶಾಂತ ನೋಡು, ಏನು ಪ್ರಶಾಂತ ಐತೆ ನೋಡು. ಹ್ಞೂ ಮುಂಜಾನೆ ಬೆಳಗ್ಗೆ ಬೆಳಗ್ಗೆ ನನ್ನ ಹೊಲಕ್ಕೆ ಬಂದೀನಿ. ನಮ್ಮ ಹೊಲ ಹೆಂಗೈತೆ ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೈತೆ ನನ್ನ ಹೊಲ, ತೊಗರಿ ಹೊಲ. ಹ್ಞೂ ಬೇರೆ ಫ್ರೆಂಡ್ಸ್, ಸರಿ, ಒಂದು ಲೈಕ್ ಲೈಕ್ ಮಾಡೋಣ.